ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇತ್ತೀಚೆಗೆ ಕನ್ನಡಿಗರನ್ನ ಕೆಣಕುವಂತಹ ಕೆಲಸ ಪದೇ ಪದೇ ಆಗ್ತಾ ಇದೆ. ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಪ್ರಯತ್ನಗಳು ಕೂಡ ಹೊರ ರಾಜ್ಯದವರಿಂದ ನಡೀತಾ ಇದೆ. ಓಕೆ, ನಾವೆಲ್ಲರನ್ನೂ ಕೂಡ ಪ್ರೀತಿಸ್ತೀವಿ, ಗೌರವಿಸ್ತೀವಿ, ಆದರೆ ಭಾಷೆ ವಿಚಾರ ಅಂತ ಬಂದಾಗ ಕೆಲವೊಂದಿಷ್ಟು ಉದ್ದಟತನಗಳನ್ನು, ಗಾಂಚಾಲಿತನವನ್ನ ನಾವ್ಯಾವತ್ತೂ ಕೂಡ ಸಹಿಸೋಕ್ಕಾಗೋದಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿದ್ದೀವಿ ಅಂದ ಮಾತ್ರಕ್ಕೆ ನಾವು ನಮ್ಮದೇ ಆದಂಥ ಭಾಷೆಯನ್ನ ಇಲ್ಲಿ ಹೇರಕ್ಕೆ ಬರ್ತೇವೆ ಅಂತಂದ್ರೆ ಆಗೋಕೆ ಬಿಡೋದಿಲ್ಲ. ಹಾಗಾಗಿ ಈ ಮಣ್ಣಿನ ಆ ಒಂದು ಸೊಗಡು, ಇಲ್ಲಿನ ಭಾಷೆ, ಅದೆಲ್ಲದಕ್ಕೂ ಕೂಡ ಪ್ರತಿಯೊಬ್ಬರೂ ಗೌರವವನ್ನು ಕೊಡಲೇಬೇಕು. ಆಯ್ತಪ್ಪ, ನನಗೆ ಬರೋದಿಲ್ಲ ಕನ್ನಡ, ಕಲಿಯುವಂಥ ಪ್ರಯತ್ನವನ್ನ ನಾನು ಮಾಡ್ತೀನಿ ಅಂತಲೂ ಕೂಡ ಹೇಳಬೇಕು. ಈಗ ನೋಡಿ, ಕನ್ನಡ ಮಾತಾಡಲ್ಲ ಅಂಥೇಳಿ SBI manager ದರ್ಪ ತೋರಿದಂತಹ ಪ್ರಕರಣ ಇದು ಬಹಳಷ್ಟು ಆಕ್ರೋಶಕ್ಕೆ ಕಾರಣ ಆಗಿತ್ತು ಕನ್ನಡಿಗರ ಕೆಂಗಣ್ಣಿಗೆ. ಈಗ ಆಕ್ರೋಶಕ್ಕೆ ಮಣಿದು bank manager ಯೂಟರ್ನ್ ಹೊಡೆದಿದ್ದಾರೆ. ನನ್ನಿಂದ ನೋವಾಗಿದ್ರೆ ಕ್ಷಮಿಸಿ ಅಂತ ವಿಡಿಯೋ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಆರಂಭದಲ್ಲಿ ಗೊತ್ತಾಗ್ಲಿಲ್ವ ಹಾಗಾದ್ರೆ ಈಕೆಗೆ? ಇನ್ನು ಮುಂದೆ ಕನ್ನಡದಲ್ಲಿ ವ್ಯವಹಾರ ಪ್ರಯತ್ನಿಸ್ತೇನೆ ಅಂತ ಹೇಳಿ, ವ್ಯವಹಾರ ಮಾಡೋಕೆ ಪ್ರಯತ್ನಿಸ್ತೇನೆ ಅಂತೇಳಿ ವಿಡಿಯೋ ಮಾಡಿದ್ದಾರೆ. ಕನ್ನಡ ಮಾತಾಡಲ್ಲ ಅಂತ ದರ್ಪ ತೋರಿದ್ರು ಈ bank manager ಅತ್ತಿಬೆಲೆಯಲ್ಲಿ, ಸೂರ್ಯನಗರ ಶಾಖೆಯಲ್ಲಿ ಹಿಂದಿ ಮಾತಾಡಿ ಅಂತ ಧಿಮಾಕನ್ನ ಪ್ರದರ್ಶನ ಮಾಡಿದ್ರು. ಮ್ಯಾನೇಜರ್ ವರ್ತನೆಗೆ ಕನ್ನಡಿಗರು ಕೆರಳಿ ಕೆಂಡವಾಗಿದ್ರು. ಇನ್ನು ಮ್ಯಾನೇಜರ್ ದರ್ಪವನ್ನು ಕೂಡ ಸಿಎಂ ಸಿದ್ದರಾಮಯ್ಯ ಅವರು ಖಂಡಿಸಿದ್ದಾರೆ. ಅಧಿಕಾರಿ ವರ್ಗಾವಣೆಯ ತ್ವರಿತ ಕ್ರಮವನ್ನು ಅವರು ಪ್ರಶಂಸಿಸಿದ್ದಾರೆ. ಇಂಥ ಘಟನೆಗಳು ಮರುಕಳಿಸಬಾರದು ಅಂತ ಹೇಳಿ ಸಿಎಂ ಟ್ವೀಟ್ ಮಾಡಿದ್ದಾರೆ. ಬ್ಯಾಂಕ್ ನೌಕರರು ಗ್ರಾಹಕರನ್ನ ಘನತೆಯಿಂದ ನೋಡಿಕೊಳ್ಳಬೇಕು, ಸ್ಥಳೀಯ ಭಾಷೆಗಳಲ್ಲಿ ಮಾತನಾಡಲು ಪ್ರಯತ್ನ ಮಾಡಬೇಕು ಅಂತ ಹೇಳಿ ಎಕ್ಸ್ ಖಾತೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಪೋಸ್ಟ್ ಮಾಡಿದ್ದಾರೆ. ನೋಡಿ ಎಂಥ ಧಿಮಾಕು ಅಂದ್ರೆ, ಒಂದು ಉದಾಹರಣೆ ಕೊಡೋದು. ಈಗ ನಾವು ಕನ್ನಡಿಗರು, ಆಕೆ ಉತ್ತರ ಭಾರತೀಯ ರಾಜ್ಯದವರು, ಇಲ್ಲಿ ಬಂದಿದ್ದಾರೆ, ಇಲ್ಲಿ ಭಾಷೆಯನ್ನ ಕಲಿತುಕೊಳ್ಳಬೇಕಾಗಿತ್ತು. ಬ್ಯಾಂಕ್ನ ಸುತ್ತೋಲೆಗಳು, ನಿಯಮಗಳು ಕೂಡ ಇದ್ದಾವೆ, ಸ್ಥಳೀಯ ಭಾಷೆಗಳಲ್ಲಿ ವ್ಯವಹಾರ ಮಾಡೋದನ್ನು ಕಲಿಬೇಕು ಅಂತ. ಉದಾಹರಣೆಗೆ ನಾನು ಅಲ್ಲೆಲ್ಲ ಉತ್ತರ ಪ್ರದೇಶಕ್ಕೆ ಹೋಗ್ತೀನಿ, ಅಲ್ಲಿ ಹೋಗಿ ನಾನು ಬ್ಯಾಂಕ್ನಲ್ಲಿ ಒಬ್ಬ ಮ್ಯಾನೇಜರ್ ಆಗ್ತೀನಿ, ನಾನು ಕನ್ನಡದಲ್ಲಿ ಕೇಳಿದ್ರೆ ಮಾತಾಡ್ತಾರೆ ಇವರು ಕನ್ನಡನ? ನೋ ವೇ, ಚಾನ್ಸೇ ಇಲ್ಲ. ತಮಿಳ್ನಾಡಿಗೆ ಹೋಗ್ತೀನಿ, ಅಲ್ಲಿ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇರ್ತೀನಿ, ನಾನು ಕನ್ನಡದಲ್ಲಿ ವ್ಯವಹಾರವನ್ನು ಮಾಡ್ತೀನಿ, ಕನ್ನಡದಲ್ಲಿ ಕೇಳ್ತೀನಿ ಅವ್ರನ್ನ, ಅವ್ರು ಬಿಡ್ತಾರ, ಒಡೆದು ಕಳಿಸ್ತಾರೆ ನಮಗೆ, ತಮಿಳಲ್ಲಿ ಮಾತಾಡಪ್ಪ ಅಂತ. ಆಂಧ್ರಕ್ಕೆ ಹೋಗ್ತೀನಿ, ಅಲ್ಲಿ ಕೇಳಲ್ಲ, ನಾವು ಕೇಳಬೇಕಾ? ಹಾಗಾದ್ರೆ ಇವ್ರು ಹಿಂದಿ ಮಾತಾಡಿದ್ರೆ ಅಥವಾ ಬೇರೆ ಭಾಷೆ ಮಾತಾಡಿದ್ರೆ ನಾವು ಅವರ ಭಾಷೆಯಲ್ಲಿ ವ್ಯವಹರಿಸ್ಬೇಕಾ? ಎಷ್ಟು ಅಂತ ಸಹಿಸ್ಕೊಳ್ಳೋಕ್ಕಾಗತ್ತೆ? ಕನ್ನಡಿಗರ ಸ್ವಾಭಿಮಾನದ ಪ್ರಶ್ನೆ ಇದು. ಉದ್ದಡತನ, ಧಿಮಾಕನ್ನ ಆ ಮ್ಯಾನೇಜರ್ ತೋರಿಸಿದ್ರು. ಕನ್ನಡ ಪರ ಹೋರಾಟಗಾರರು ಕೂಡ ಹೋಗಿ ಅವರಿಗೆ ಬುದ್ಧಿಯನ್ನ ಕಲಿಸಿದ್ದಾರೆ, ಅವರನ್ನ ಅಮಾನತು ಮಾಡಿದ್ದಾರೆ. ಈಗ ಕ್ಷಮೆಯನ್ನ ಕೇಳಿಸೋ ಹಾಗೆ.
ನಾವು ಮಾಡ್ತೀವಿ, ಒಂದು ಕೇಸ್ ಆದ್ರೂ ಪರವಾಗಿಲ್ಲ ಕನ್ನಡದ ವಿಚಾರಕ್ಕೆ. ಏನ್ರಿ ಕರ್ನಾಟಕ ತೋಟ ಪುರುಷತ್ರ ಬಂದವರೆಲ್ಲ ಕನ್ನಡಿಗರ ಮೇಲೆ ಏನು ದರ್ಪ ದೌಲತ್ತು ತೋರ್ಸಕ್ಕೆ ಕೆಂಪೇಗೌಡರು ಕಟ್ಟಿರುವಂತ ಕರ್ನಾಟಕ ಕನ್ನಡದ ಮಕ್ಕಳಿಗೆ ಈ ಹಿಂದಿ ವಾಲಗಳು ಅನ್ಯ ಭಾಷಿಕರು ಬಂದು ಕನ್ನಡದವರು ವಿಶಾಲ ಹೃದಯದವರು ಅಂತೇಳಿ ದರ್ಪ ತೋರಿಸ್ತಾರ. ಇನ್ನು ಮುಂದೆ ಆಗಲ್ಲ, ಯಾರ ಕೈ ಕಟ್ ಕೂತ್ಕೊಳ್ತಾರೋ. ಆದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣ್ ಗೌಡ್ರ ಒಂದು ಸಂಘಟನೆಯ ಸಿಂಹ ಪಡೆ ನಾವು ಸುಮ್ನೆ ಕೋರಲ್ಲ. ಅವಳು ನಿಜ.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಣೇಶ್ ಹೆಗಡೆ ನೇರ ಸಂಪರ್ಕದಲ್ಲಿ. ಗಣೇಶ್, ನೋಡ್ತಾ ಇದ್ದೀವಿ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಕನ್ನಡಿಗರನ್ನ ಕೆಣಕುವ, ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂತಹ ಘಟನೆಗಳು ನಿರಂತರವಾಗಿ ನಡೀತಾ ಇದೆ. ಹಿಂದಿ ವಾಲಗಳಿಂದ ಜಾಸ್ತಿ ಆಗ್ತಾ ಇದೆ. ಈಗ ಬ್ಯಾಂಕ್ ಮ್ಯಾನೇಜರ್ಗೆ ಯಾವ ರೀತಿ ಕನ್ನಡಿಗರು ಪಾಠವನ್ನ ಕಲಿಸಿದ್ದಾರೆ, ಜೊತೆಗೆ ಮುಖ್ಯಮಂತ್ರಿಗಳ ಟ್ವೀಟ್ ಯಾವ ರೀತಿಯಾಗಿ ಒಂದು ಸಂದೇಶವನ್ನ ಕೊಡ್ತಾ ಇದೆ ಅಂತ ಅನ್ಯ ಭಾಷಿಕರಿಗೆ.
ಪ್ರಭು, ಮುಖ್ಯವಾಗಿ ಈ ಒಂದು ಏನು ಸಂದೇಶ ರವಾನೆ ಆಗ್ಲೇಬೇಕು. ಯಾಕೆಂದ್ರೆ ಉತ್ತರ ಭಾರತದಿಂದ ಬರುವಂತಹ, ಅದರಲ್ಲೂ ಕೂಡ ಹಿಂದಿ ಭಾಷಿಕರು ಕೆಲಸವನ್ನ ಹರಿಸ್ಕೊಂಡು ಅಥವಾ ಬೇರೆ ಬೇರೆ ಕಾರಣಗಳಿಗೆ ಉದ್ಯಮಕ್ಕೋ ಕೆಲಸಕ್ಕೋ ಈ ನಮ್ಮ ರಾಜ್ಯಕ್ಕೆ ಬರ್ತಾ ಇರುವಂತದ್ದು. ಇಲ್ಲಿ ಬಂದಂತ ಸಂದರ್ಭದಲ್ಲಿ ಅವರ ವರ್ತನೆ ಬೇರೆ ರೀತಿಯಲ್ಲಿ ಇರುತ್ತೆ. ಇಲ್ಲಿನ ಗಾಳಿ, ನೀರು, ಭೂಮಿ, ಹಾಗೇನೆ ಇಲ್ಲಿನ ವಾತಾವರಣ ಎಲ್ಲವೂ ಕೂಡ ಬೇಕು. ಇಲ್ಲಿ ಉದ್ಯೋಗ ಬೇಕು, ಇಡೀ ಜೀವನ ಕಟ್ಕೊಳ್ಳೋಕೆ ಕರ್ನಾಟಕ ಬೇಕು, ಬೆಂಗಳೂರು ಬೇಕು. ಆದ್ರೆ ನಮ್ಮ ಭಾಷೆ ಬೇಡ ಅನ್ನುವಂಥದ್ದು ಇತ್ತೀಚೆಗೆ ಹಲವು ಎಕ್ಸಾಂಪಲ್ಗಳನ್ನ ನಾವು ನೋಡಬಹುದಾಗುತ್ತೆ. ಕೆಲವೇ ತಿಂಗಳ ಹಿಂದೆ ಒಬ್ಬ ವ್ಯಕ್ತಿ ಏನು ಒಂದು ರಸ್ತೆಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ನೀವು ವಿಡಿಯೋನ ಮಾಡ್ಕೊಳ್ಳಿ, ನೀವೇನ್ ಬೇಕಾದ್ರೂ ಮಾಡ್ಕೊಳ್ಳಿ, ನಾನು ಹಿಂದಿನೇ ಮಾತನಾಡೋದು, ನಾವು ಇರೋದೇ ಹೀಗೆ ಅನ್ನುವಂತಹ ದರ್ಪವನ್ನು ತೋರಿಸ್ತಾನೆ. ಅದಾದ ಬಳಿಕ ಗಾಯಕರೊಬ್ಬರು ಈ ತರ ಒಂದು ಏನು ಕನ್ನಡಿಗರಿಗೆ ಅವಮಾನ ಮಾಡುವಂಥದ್ದು, ಕನ್ನಡದ ಸಾಂಗ್ ಅನ್ನು ಹಾಡಿ ಅಂತ ಕೇಳಿದ್ದಕ್ಕೆ ಒಂದ್ ರೀತಿಯಲ್ಲಿ ದುರ್ವರ್ತನೆಯನ್ನು ತೋರಿಸುವಂತಹ ಪ್ರಕರಣ ಆಯ್ತು. ಅದಾದ ಬಳಿಕ ಇತ್ತೀಚೆಗೆ ನಾವು ಬೋರ್ಡ್ ಅನ್ನು ಹಾಕುವಂಥದ್ದು, ಸೈನ್ ಬೋರ್ಡ್ ಅನ್ನು ಹಾಕುವಂಥದ್ದು, ಮದರ್ ಚೋರ್ ಅನ್ನುವಂತಹ ಒಂದು ಕೆಟ್ಟ ಪದವನ್ನ ಬಳಕೆ ಮಾಡಿರುವಂತಹ ಘಟನೆಗಳು ಕೂಡ ನೋಡಾಯ್ತು. ಹಾಗಾಗಿ ಎಲ್ಲೊಂದು ರೀತಿಯಲ್ಲಿ ಸರ್ಕಾರ ಏನ್ ಮಾಡುತ್ತೆ, ಭಾಷೆಯ ಮೇಲೆ ಗೌರವ ಇದೆ, ನಮ್ಮ ಭಾಷೆ ಕನ್ನಡದಲ್ಲಿ ಕರ್ನಾಟಕದಲ್ಲಿ ಕನ್ನಡ ಭಾಷೆ ಸಾರ್ವಭೌಮ ಅನ್ನುವಂತಹ ರಾಜಕಾರಣಿಗಳು, ಆಡಳಿತ ವರ್ಗ, ಹಾಗೇನೆ ಅಥವಾ ಅಧಿಕಾರದಲ್ಲಿರುವಂತಹ ಪಕ್ಷ ಏನ್ ಮಾಡ್ತಾ ಇದೆ ಅನ್ನುವಂತಹ ಪ್ರಶ್ನೆ ಈಗ ಕನ್ನಡ ಪರ ಹೋರಾಟಗಾರರು ಕೂಡ ಎತ್ತಿದ್ರು. ಹಾಗೇನೆ ಈ ಒಂದು ಹಿಂದಿ ವಾಲಗಳ ವಿರುದ್ಧ ಕಠಿಣ ಕ್ರಮ ಆಗ್ಬೇಕು. ಪದೇ ಪದೇ ಇವರ ಒಂದು ವರ್ತನೆ, ಹಾಗೇನೆ ಒಂದ್ ರೀತಿಯಲ್ಲಿ ಗುಂಡ ರೀತಿಯ ವರ್ತನೆಗಳು ಕೂಡ ನಡೀತಾ ಇರುವಂತದ್ದು. ಭಾಷೆಯ ವಿಚಾರದಲ್ಲೇ ಉದ್ದಡತನವಾಗಿ, ದರ್ಪವಾಗಿ, ಧಿಮಾಕಿನ ರೀತಿಯಲ್ಲಿ ಪ್ರತಿಕ್ರಿಯಿಸುವಂತಹ ಘಟನೆಗಳು ನಡೀತಾನೆ ಇತ್ತು. ಹಾಗಾಗಿ ಇದಕ್ಕೆ ಒಂದು ಕ್ರಮ ಆಗ್ಬೇಕು ಅನ್ನೋ ಆಗ್ರಹ ಕನ್ನಡ ಪರ ಸಂಘಟನೆಗಳಿಂದ ಕೂಡ ಕೇಳಿ ಬರ್ತಾ ಇತ್ತು. ಈಗ ಅತ್ತಿಬೆಲೆಯಲ್ಲಿ ಆದಂತಹ ಒಂದು ಇನ್ಸಿಡೆಂಟ್ ಏನಿದೆ, SBI ಬ್ರಾಂಚಿನ ಮ್ಯಾನೇಜರ್ ಒಬ್ರು ಪ್ರಿಯಾಂಕಾ ಅನ್ನೋರು ಏನ್ ಹೇಳ್ತಾರೆ, ನಾವು ಯಾಕೆ ಕನ್ನಡವನ್ನು ಮಾತನಾಡಬೇಕು, ಕನ್ನಡದಲ್ಲಿ ಮಾತಾಡಬೇಕು ಅನ್ನುವಂತಹ ಡಿಮ್ಯಾಂಡ್ ಅನ್ನು ನೀವು ಇಡ್ತೀರಿ, ನೀವ್ ಯಾರು ಅನ್ನುವಂಥ ಪ್ರಶ್ನೆಯನ್ನ ಕನ್ನಡಿಗರಿಗೆ ಕೇಳ್ತಾರೆ. ಅವರು ಅದೃಷ್ಟವಶಾತ್ ಅವರು ಒಂದು ವಿಡಿಯೋನ ಮಾಡ್ಕೊಳ್ತಾರೆ, ಅದೊಂದು ಎವಿಡೆನ್ಸ್ ಆಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತೆ. ಹಾಗೇನೆ ಕರ್ನಾಟಕ ರಕ್ಷಣಾ ವೇದಿಕೆ ಇವತ್ತು SBI ಕೇಂದ್ರ ಕಚೇರಿ ಏನು ಸೆಂಟ್ ಮಾರ್ಕ್ಸ್ ರಸ್ತೆಯಲ್ಲಿತ್ತು, ಅಲ್ಲಿ ಹೋಗಿ ಪ್ರತಿಭಟನೆ ಮಾಡುವಂಥದ್ದು, ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನು ಕೂಡ ಮಾಡುತ್ತೆ. ಅದಾದ ಬಳಿಕ ಒಂದು ರೀತಿಯಲ್ಲಿ ಇಂಗುತಿಂದ ಮಂಗನ ಹಾಗೆ ಅಂತಂದ್ರೆ ತಪ್ಪಿನ ಅರಿವಾದಂತಹ ಸಂದರ್ಭದಲ್ಲಿ SBI ನ ಕೇಂದ್ರ ಕಚೇರಿಯ ಹಿರಿಯ ಅಧಿಕಾರಿಗಳು ವರ್ಗ ಏನ್ ಮಾಡ್ತಾರೆ, ಆ ಒಂದು ಬ್ರಾಂಚ್ ನ ಅಂದ್ರೆ ಆ ಶಾಖೆಯ ಮ್ಯಾನೇಜರ್ ಪ್ರಿಯಾಂಕಾ ಅವರನ್ನ ಎತ್ತಂಗಡಿ ಮಾಡುವಂತ ಪ್ರಕ್ರಿಯೆಯನ್ನ ಮಾಡುತ್ತೆ. ಅಲ್ಲದೆ ಅವರ ಒಂದು ಕ್ಷಮೆಯನ್ನು ಕೂಡ ನಾವು ವಿಡಿಯೋದಲ್ಲಿ ನೋಡ್ಬೋದು. ಆ ಪ್ರಿಯಾಂಕಾ ಅವರು ನಗುವಾಗಿ ತಾನೇನು ಮಾಡೇ ಇಲ್ಲ, ನಂದೇನು ತಪ್ಪೇ ಇಲ್ಲ ಅನ್ನೋ ರೀತಿಯಲ್ಲಿ ಒಂದ್ ರೀತಿಯಲ್ಲಿ ಅದು ಕೂಡ ಒಂದ್ ರೀತಿಯಲ್ಲಿ ಅವರ ಹೇಳಿಕೆಗಳು ಅಥವಾ ಆ ಕ್ಷಮೆ ಕೇಳುವಂತ ವಿಡಿಯೋ ಕೂಡ ಒಂದ್ ರೀತಿಯಲ್ಲಿ ನಮ್ಮನ್ನ ಅವಮಾನಿಸುವಂತಹ ರೀತಿಯಲ್ಲಿ ಇತ್ತು. ಹಾಗಾಗಿ ಎಲ್ಲ ಒಂದ್ ರೀತಿಯಲ್ಲಿ ಅವರನ್ನ ಸಸ್ಪೆಂಡ್ ಮಾಡಬೇಕು ಅಥವಾ ಅವರನ್ನ ಬೇರೆ ಟ್ರಾನ್ಸ್ಫರ್ ಮಾಡೋದ್ರ ಜೊತೆಗೆ ಇದೇ ರೀತಿಯ ವರ್ತನೆ ಮಾಡುವಂತಹ ಹಿಂದಿ ಭಾಷಿಕರು ಏನಿರ್ತಾರೆ, ನಾವೇ ಇದು ನ್ಯಾಷನಲ್ ಲ್ಯಾಂಗ್ವೇಜ್ ಅಥವಾ ರಾಷ್ಟ್ರೀಯ ಭಾಷೆ ಅನ್ನುವಂತಹ ಮೈಂಡ್ ಸೆಟ್ ಅಲ್ಲಿ ಇರುವಂತಹ ಹಿಂದಿ ಭಾಷಿಕರು ಏನಿರ್ತಾರೆ ಅವರ ಮೇಲೆ ಒಂದು ಕ್ರಮವನ್ನು ಆಗ್ಬೇಕು. ಹಾಗೇನೆ ಇದಕ್ಕೆ ಸಮಗ್ರವಾದಂತಹ ಕಾನೂನು ರಚನೆ ಆಗ್ಬೇಕು. ಅದೇ ನಾವು ಆಂಧ್ರ ತಮಿಳುನಾಡುಗಳೆಲ್ಲ ನಾವು ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯ ಭಾಷೆಗೆ ಪ್ರಾತಿನಿಧ್ಯ ಇರುತ್ತೆ. ಆಯಾ ಏನು ಕಚೇರಿಗಳು ಕೆಲಸ ಮಾಡ್ತಾರೆ, ಅಲ್ಲಿ ಸಂಬಂಧಪಟ್ಟಂತೆ ಯಾವುದೇ ಬೇರೆ ರಾಜ್ಯಗಳಿಂದ ಬಂದರೂ ಕೂಡ ಸ್ಥಳೀಯ ಭಾಷೆಗೆ ವಿಶೇಷ ಅಂತ ಮಾನ್ಯತೆ ಸ್ಥಾನಮಾನಗಳು ಇದ್ದೇ ಇರುತ್ತೆ. ಹಾಗಾಗಿ ಅಲ್ಲಿ ಆದಂತಹ ಕೆಲವೊಂದಿಷ್ಟು ಕ್ರಮಗಳನ್ನು ಕೂಡ ಅಲ್ಲಿನ ಸರ್ಕಾರ ತೆಗೆದುಕೊಳ್ಳುತ್ತೆ. ಹಾಗಾಗಿ ರಾಜ್ಯದಲ್ಲಿ ಯಾಕೆ ಇಲ್ಲ ಅನ್ನೋಂಥ ಪ್ರಶ್ನೆ ಇತ್ತು. ಸೊ ಹಾಗಾಗಿ CM ಕೂಡ ಟ್ವೀಟ್ ಮಾಡಿದ್ದಾರೆ, ಅಂತಹ ಒಂದು ಘಟನೆಗಳು ಆಗ್ಬಾರ್ದು, ಅದ್ರ ಮೇಲೆ ನಾವು ಕೂಡ ಕ್ರಮ ಕೈಗೊಳ್ತೀವಿ ಅಂತ ಪರೋಕ್ಷವಾದಂತಹ ಮಾತುಗಳೇನಿದೆ ಸಹಜವಾಗಿ ಮುಂದೆ ಈ ತರದ ಘಟನೆಗಳು ಆಗದ ರೀತಿಯಲ್ಲಿ ಎಚ್ಚರಿಕೆ ಗಂಟೆನೂ ಸರ್ಕಾರದಿಂದ ಆಗಿರಬಹುದು. ಹಾಗಾಗಿ ಮತ್ತೊಂದು ಅಂತಂದ್ರೆ ಕನ್ನಡ ಪರ ಕನ್ನಡ ಭಾಷೆಗಾಗಿ ಹೋರಾಟ ಮಾಡ್ತಾ ಇರುವಂತದ್ದು, ಪ್ರತಿಭಟನೆ ಮಾಡ್ತಾ ಇರುವಂತಹ ರಕ್ಷಣಾ ವೇದಿಕೆ ಆಗ್ಲಿ, ಹಾಗೇನೆ ಬೇರೆ ಬೇರೆ ಕನ್ನಡ ಪರ ಸಂಘಟನೆಗಳೇನಿವೆ ಅವೆಲ್ಲವೂ ಕೂಡ ಒಂದ್ ರೀತಿಯಲ್ಲಿ ಈಗ ಸಣ್ಣ ಸಣ್ಣ ಇನ್ಸಿಡೆಂಟ್ ಆದ್ರೂ ಕೂಡ ನೇರವಾಗಿ ಅವರನ್ನ ಪ್ರಶ್ನಿಸುವಂತದ್ದು, ಹಾಗೇನೆ ಪ್ರತಿಭಟಿಸುವಂತಹ ಪ್ರಕ್ರಿಯೆಗಳು ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಮುಂದೆ ಏನಾದ್ರೂ ಈ ತರದ ಇನ್ಸಿಡೆಂಟ್ಗಳು ರಾಜ್ಯ ಹೊರತಾಗಿ ಬೆಂಗಳೂರು ಸೇರಿದಂತೆ ಜಿಲ್ಲಾವಾರುಗಳು ನಡೆದ್ರೆ ಖಂಡಿತವಾಗ್ಲೂ ನಾವು ಉಗ್ರ ಹೋರಾಟವನ್ನು ಮಾಡ್ತೀವಿ ಅಥವಾ ದೊಡ್ಡ ಮಟ್ಟದ ಹೋರಾಟ ಹಾಗೂ ವಾತಾವರಣ ಸೃಷ್ಟಿ ಆಗುತ್ತೆ ಅನ್ನೋ ಎಚ್ಚರಿಕೆಗಳು ನೀಡ್ತಾ ಇರೋ ಹಿನ್ನೆಲೆಯಲ್ಲಿ ಸರ್ಕಾರ ಕೂಡ ಒಂದು ಕಾನೂನನ್ನ ಈ ನಿಟ್ಟಿನಲ್ಲಿ ತರಬೇಕಾಗಿರುವಂತದ್ದು ಅವಶ್ಯಕವಾಗಿ ಕಾಣಿಸ್ತಾ ಇದೆ. ಪ್ರಭು.
Thank you Ganesh Hegde ತಮ್ಮೆಲ್ಲ ಮಾಹಿತಿಗಾಗಿ. ಇನ್ಮೇಲಾದರೂ ಪರಭಾಷಿಗರು ಅಥವಾ ಬೇರೆ ರಾಜ್ಯದಿಂದ ಬಂದಂಥವರು ಬುದ್ಧಿಯನ್ನು ಕಲಿತು ಸ್ಥಳೀಯ ಭಾಷೆಗೆ ಆದ್ಯತೆ ಕೊಡಬೇಕು, ಕಲಿಬೇಕು. ನೀವು ಎಲ್ಲಿವರೆಗೂ ಇಲ್ಲಿರ್ತೀರೋ ಅಲ್ಲಿವರೆಗೂ ಕಲೀರಿ. ನಿಮ್ಮ ಭಾಷೆ ಮೇಲೆ ನಮಗೆ ವಿರೋಧ ಇಲ್ಲ, ಆದರೆ ಎಲ್ಲಿರ್ತೀರೋ ಆ ಭಾಷೆ, ಆ ಸೊಗಡನ್ನ, ಆ ಸಂಸ್ಕೃತಿಯನ್ನ ಪ್ರೀತಿ ಮಾಡೋದನ್ನ ಕಲೀರಿ. ನಾನು ಹೋಗಿ ತಮಿಳುನಾಡಿಗೆ ಹೋಗಿ ಅಣ್ಣ ಹೇಗಿದ್ದೀರಾ ಅಂತ ಕೇಳಿದ್ರೆ ಅವನು ರಿಯಾಕ್ಟ್ ಮಾಡೋದಿಲ್ಲ.
ಆಂಧ್ರಾಗ ಹೋದ್ರೆ ಅಣ್ಣ ಚಪ್ಪು ಅಂದ್ರೆ ಅವ್ನು ರಿಯಾಕ್ಟ್ ಮಾಡೋದಿಲ್ಲ, ಅವನ ಭಾಷೆಯಲ್ಲೇ ಮಾತಾಡ್ಬೇಕು. ತಮಿಳುನಾಡಿಗೆ ಹೋದ್ರೆ ಅವನ ಭಾಷೆಯಲ್ಲೇ ಮಾತಾಡ್ಬೇಕು. ಕನ್ನಡದಾದ್ರೆ ಹಿಂದಿಲಿ ಮಾತಾಡ್ಬೇಕಾ ನಾವು? ಅವನು ತಮಿಳ್ ಅಂದ್ರೆ ನಾವು ತಮಿಳಲ್ಲಿ ಮಾತಾಡ್ತೀವಿ, ಅವನು ತೆಲುಗು ಅಂದ್ರೆ ನಾವು ತೆಲುಗಲ್ಲಿ, ಕನ್ನಡಿಗರು ತೆಲುಗಲ್ಲಿ ಮಾತಾಡ್ತೀವಿ, ಹಿಂದಿ ಅಂದ್ರೆ ಹಿಂದಿಲಿ ಮಾತಾಡೋಕೆ ರೆಡಿ ಇರ್ತೀವಿ. ಹಾಗಾಗಿನೇ ಕನ್ನಡಿಗರದ್ದು ಕೂಡ ಇಲ್ಲಿ ದೊಡ್ಡ ತಪ್ಪಿದೆ.
ಅಲ್ಲಿ ವ್ಯವಹಾರ ಮಾಡಲು
ಅನುಕೂಲ ಮಾಡಿಕೊಡುತ್ತೇನೆ, ಎಲ್ಲರಿಗೂ ಸಹಕರಿಸುತ್ತೇನೆ.
ನನ್ನಿಂದ ಯಾರಿಗೆ ಆಗಲಿ ನೋವಾಗಿದ್ದರೆ
ಯಾರಿಗೇ ಆಗಲಿ ನೋವಾಗಿದ್ದರೆ ಕ್ಷಮಿಸಿ, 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 ಕ್ಷಮಿಸಿ.
ಸಮರ್ಶಿ ಕ್ಷಮಿಸಿ.
ನಾನು ಕನ್ನಡದಲ್ಲಿ ವ್ಯವಹಾರ ಮಾಡಲು,
ಕನ್ನಡ ಅಲ್ಲಿ ವ್ಯವಹಾರ ಮಾಡಲು.